ಈಗ ಇಷ್ಟನ್ನು ಇಷ್ಟು ಕೀಳ್ತೀನಿ, ಇಷ್ಟು ಶೆಲ್ಫ್ ಕೀಳ್ತೀನಿ, ಕಿತ್ತು ಇಷ್ಟು ಒಂದಿಷ್ಟು. ಈಗ ಫಸ್ಟ್ ಮಾಡೋ ಕೆಲಸನ ಇದು ನಮ್ಮ ವಾರ್ಡ್ರೋಬ್. ಈಗ ಕರ್ಟನ್ ತೆಗೆದ್ಬಿಟ್ರಿ ನಾನು. ಸೊ ಅವ್ರು ಬಂದಮೇಲೆ ಹಾಕ್ಸಿದ್ರೆ ಆಯ್ತು ಅಂತೇಳಿ ತೆಗ್ದೀನಿ. ಒಂದ್ಸರಿ ಈ ಥರ ಆಗೈತೆ ನೋಡ್ರಿ ಪೂರ್ತಿಯಾಗಿ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ ರೀ. ನಾವು ಆರಾಮದೀವಿ, ಮಸ್ತ್ ಅದೀವಿ. ಈಗ ನೋಡ್ರಿ, ನಾನು ಮುಂಜಾನೆ ಏಳು ಗಂಟೆ ಆಗೈತಿ. ಈಗ ಲಾಗ್ ಚಾಲೂ ಮಾಡಾಕತ್ತೀನಿ. ಎಲ್ಲ ಏನದು ಕ್ಲೀನಿಂಗ್ ಕೆಲಸ ಎಲ್ಲ ಮುಗೀತು, ಸ್ನಾನ ಆಯಿತು, ತಲೆ ಬಾಚ್ಕೊಳಾಯ್ತು, ಹ್ಞೂ ಎಲ್ಲ ಆಯ್ತು ಸ್ನೇಹಿತರೆ. ಇವತ್ತು ಮನ್ವಿತಿ ಬಾಕ್ಸಿಗೆ ಭಾಳ ದಿನ ಆಯಿತು, ಮತ್ತೆ ಒಂದು ವಾರ ಹದಿನೈದು ದಿನನೇ ಆಯಿತು ಪುಳಿಯೋಗರೆ ಮಾಡಿಲ್ಲ. ಹಾಗಾಗಿ ಪುಳಿಯೋಗರೆ ಮಾಡಾಕತ್ತೀನಿ. ರೈಸ್ ಇಟ್ಟಿನಿ ರೀ, ಆಗಲೇ ಆಗೈತಿ. ಸ್ವಲ್ಪ ಏನದು ಏರು ಹೋಗ್ಲತ್ತ ಬಿಟ್ಟೀನಿ. ಈ ಕಡೆ ನೋಡ್ರಿ, ಬಿಸಿನೀರು ಕಾಯಕಟ್ಟೀನಿ ಕುಡಿಯೋಕೆ. ಕಾಸ್ಕೊಂಡು ಕುಡಿದು ಸ್ವಲ್ಪ ಹಾಲು ಅದಾವು ನೋಡ್ರಿ, ಹಾಲು ಅದಾವು, ಕಾಸ್ತೀನಿ. ಕಾಸಿ ಟೀ ಮಾಡ್ಕೊತೀನಿ. ಸ್ವಲ್ಪ ಪೂಜೆ ಮಾಡ್ಬೇಕು ಈಗ ಮೊದಲು. ಪೂಜೆ ಮಾಡಿ ನೆಕ್ಸ್ಟ್ ಎಲ್ಲ ಮನೆ ಕೆಲಸ ಚಾಲೂ ಮಾಡ್ತೀನಿ. ಬರ್ರಿ, ಇವತ್ತಿನ ದಿನ ಏನೇನೆಲ್ಲ ಆಗುತ್ತೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ನಮ್ಮ ತನು ಎದ್ದನ್ರಿ, ನಮ್ಮ ಮನೆ ತನು ಎದ್ದಿಲ್ಲ. ಏ ಎದ್ದಾರ, ಹೋಗಿ ಇನ್ನೂ ಫ್ರೆಶ್ ಅಪ್ ಆಗಿ ಬಂದಿಲ್ಲ. ಏ ಎದ್ದೇಳ್ಕಂದ ಹೋಗಿ ಬ್ರಷ್ ಮಾಡಿ ಬರೋ. ಈ ಟೈಮ್ ನೋಡ್ರಿ, ಎಂಟು ಮೂವತ್ತೈದು ಐತಿ. ಮನವಿತ್ತ ಕಾಯಕತ್ತೇನ, ಇನ್ನೂ ವ್ಯಾನ್ ಬಂದಿಲ್ಲ ರೆಡಿಯಾಗಿ. ಯಾಕಂದ್ರೆ ನಿನ್ನ ಸ್ಕೂಲ್ ಬ್ಯಾಗ್ ತೊಗೊಂಡಿಲ್ಲಲ್ಲ? ಟಿಫನ್ ಬ್ಯಾಗು, ಸ್ಕೂಲ್ ಬ್ಯಾಗು ಎಲ್ಲ ರೆಡಿ ಆಗೈತ್ರಿ. ಇವತ್ತು ಎರಡನೇ ಎಕ್ಸಾಮ್ ಒಂದು ಮ್ಯಾಥ್ಸ್ ಐತಿ. ನಂದು ಕೆಲಸ ಐತ್ರಿ, ಸ್ಕೂಲ್ಗೆ ಇವ್ನಿಗೆ ವ್ಯಾನ್ ಹತ್ತಿಸಿ ಕೆಲಸ ಮಾಡಬೇಕು. ನಿನ್ನೆ ಮಾಡ್ಬೇಕು ಅಂದ್ಕೊಂಡೆಲ್ಲ ಆಗಲಿಲ್ಲ ರೀ ಇದು. ಮತ್ತು ನೀನು ಬೇರೆ ಕೆಲಸದ್ದು ಹೊರಗೆ ಹೋದೆ, ಅದಾಗಿ ಹಂಗೆ ಉಳೀತು. ಈಗ ಇಷ್ಟನ್ನು ಇಷ್ಟು ಕೀಳ್ತೀನಿ, ಇಷ್ಟು ಶೆಲ್ಫ್ ಕೀಳ್ತೀನಿ, ಕಿತ್ತು ಇಷ್ಟು ಒಂದಿಷ್ಟು. ಈಗ ಫಸ್ಟ್ ಮಾಡೋ ಕೆಲಸನ ಇದು. ಒಂಬತ್ತು ಗಂಟೆ ಅನ್ನತ್ಲೆ ಇದು ಮುಗ್ಸತ್ತೀನಿ. ಒಂಬತ್ತು ಒಂಬತ್ತುವರೆ ಅನ್ನತ್ಲೆ ಒಂದು ತಾಸು ಹಿಡಿತೈತೆ ಏನು ಎಷ್ಟು ಹಿಡಿತೈತಿ. ಇಷ್ಟು ಕೆಳಗೆ ಚೆಲ್ಲಿ ಶೆಲ್ಫ್ ಎಲ್ಲ ಒರೆಸಿ ನೀಟಾಗಿ ಜೋಡಿಸಿಡ್ಬೇಕು ರೀ. ಬೇಕಾಗಿದ್ದು ತೊಗೊಂಡು ಬ್ಯಾಡಾಗಿದ್ದನ್ನೆಲ್ಲ ತೆಗೆದು ನೋಡೋಣ ಎಷ್ಟೊತ್ತಾಗುತ್ತೇನೋ ನೋಡಿರಿ. ಈಗ ಇಷ್ಟು ಹಾಕಿದಕ್ಕೆ ಎಷ್ಟೋ ಇದಾಗೈತಿ, ಬಿಸಿಲು ಬ ಒಳಗೆ ಬರೋದು ಡೈರೆಕ್ಟಾಗಿ. ಇದನ್ನು ನೋಡಿರಿ ಹಿಂಗಿರುತ್ತೆ. ಇದು ಹಾಕಿದಕ್ಕೆ ಇಷ್ಟೇ ಆಗುತ್ತೆ. ಮನೆ ಏನು ಮಾಡಾಕತ್ತಿ?
ಆ ತಮ್ಮಗ ಆ ತಾವುಲಿಂದ ಫ್ರೆಂಡಿನ
ಹಾಂ ಹೌದಾ?
ತಂದೆ.
ಹಾಂ ತಗೋ, ಹಾಕೋ ಹಾಕೋ.
ಹ್ಞೂ ಸ್ಲೋ ಆಗತ್ತ ಏಕಂದ ಬಾ ಹಣ್ಣು ಹೋದ್ ಬಾ ಸ್ಕೂಲ್ಗೆ ಏರಿಯಾ ಕುಂತಿ ಎದ್ದು. ಇವತ್ತು ನೋಡ್ರಿ ದಿನ ಭಾಳ ಬಿಸಿಲಿರೋದು, ಇವತ್ತು ಬಿಸಿಲಿಲ್ಲ, ಥರ ತಂಪು ವಾತಾವರಣ ಐತಿ ನೋಡ್ತಿರ್ಬೋದು, ಥರ ಚಂದ ಐತೆ. ಇಲ್ಲಾಂದ್ರೆ ರಣ ರಣ ಬಿಸಿಲು ಇಷ್ಟೊತ್ತಿಗೆ ದಿನ. ಸರಿಮಾ ನಡಿ.
ಮಮ್ಮ.
ಹ್ಞೂ ಈಗ ಹೋದ ಸ್ನೇಹಿತರೆ ಮನ್ವಿತ್ ಸ್ಕೂಲಿಗೆ. ಏನೇನೇನೇನೋ ಇಟ್ಬಿಟ್ಟಿರ ಇಲ್ಲಿ ಮೇಲೆ. ಹಿಡ್ಕೋಕಂತ ಮೊಬೈಲ್ ನೋಡಿದ್
ಎಲ್ಲಿಟ್ಟಿದೆ?
ಪಪ್ಪ ಅಂದಿದ್ದ ಹಳೆ ಮೊಬೈಲ್
ಇದು ಸರಿ ಇಲ್ಲ ಮಮ್ಮಿ.
ಸರಿ ಇಲ್ಲ. ಸ್ನೇಹಿತರೆ, ಮನ್ವಿತಗ ಸ್ಕೂಲ್ಗೆಲ್ಲ ಕಳಿಸಿದ ಬಂದಮೇಲೆ ಈಗ ಎಲ್ಲ ಕೆಲಸ ಚಾಲೂ ಮಾಡೀನಿ ರೀ. ನಾನು ಈ ಮನೆಗೆ ಬಂದು ಹತ್ತತ್ರ ಮೂರು ತಿಂಗಳು ಕಳ್ಯಾಕ ಕಳ್ಯಾಕೆ ಬ ಆಯ್ತು, ಕಳ್ದು ಆಯ್ತು ರೀ ನಾವು ಹೊಸ ಮನೆಗೆ ಬಂದು. ಸುಮಾರು ಜನ ಕೇಳಿದ್ರಿ, ಇದು ಏನದು ವಾರ್ಡ್ರೋಬು Organisation ತೋರಿಸ್ರಿ, ಆಮೇಲೆ ಸೀರೆ ಕಲೆಕ್ಷನ್ ತೋರಿಸ್ರಿ ಅಂತೇಳಿ. ಸೀರೆ ಕಲೆಕ್ಷನ್ ಮಾಡ್ತೇನೆ ಸ್ನೇಹಿತರೆ ವಿಡಿಯೋನ. ಇವತ್ತು ಇದೆಲ್ಲ ಮುಗೀಲಿ, ಇವತ್ತು ಇದು ವಾರ್ಡ್ರೋಬು Organisation ತೋರಿಸ್ತೀನಿ, ತೋರಿಸಿಂದ ಹೆಂಗೆ ಹೊಂದಿಸ್ಕೊಂಡಿರ್ತೀನಿ ಅಂತೇಳಿ. ಸಿಕ್ಕಾಪಟ್ಟೆ ನಮ್ಗೆ ಅವಶ್ಯಕತೆ ಇಷ್ಟಿರಲಿಲ್ಲ, ಹಂಗೆ ನೋಡಿದ್ರೆ ನಮ್ಗೆ ಅಷ್ಟು ಗೊತ್ತಾಗಲಿಲ್ಲ ಅವತ್ತು ಅವಾಗ ಮಾಡಿಸುವಾಗ. ಈ ಶೆಲ್ಫ್ ಮಾಡಿಸೋ ಅವಶ್ಯಕತೆಯೇ ಇರಲಿಲ್ಲ ನಮಗೆ. ಇನ್ನೊಂದು ಈ ರೆಡಿಮೇಡ್ ಸಿಗುತ್ತವಲ್ಲ ಅವು ಬೀರು ಟೈಪು ಓಪನ್ ಆಗಿರ್ತಾವಲ್ಲ ರೀ, ಅಂಥವು ತರ್ಸಿದ್ರೆ ಆಗ್ತಿತ್ತು. ಆದರೂ ಇರಲಿ, ಅವು ಎಷ್ಟಾಗಲಿ ಇಂತಿಷ್ಟು ರೊಕ್ಕ ಅಂತ ಕೊಟ್ಟಿರ್ತೀವಿ, ಅದಕ್ಕೊಂದು ಏನದು ಏನಾದರೂ ಹಾಳಾಗೋದು ಏನೋ ಇದ್ದ ಚಾನ್ಸ್ ಇದ್ದೇ ಇರ್ತಾವಲ್ಲ ರೀ. ಈ ಥರ ಮಾಡಿಸ್ಬಿಟ್ರೆ ಪರ್ಮನೆಂಟ್ ಆಕ್ಕವು ಅಂತೇಳಿ ಮಾಡಿಸಿದ್ವಿ. ಆದ್ರೆ ಬೇಜಾರು ಅಂದ್ರೆ ಅಂದ್ರೆ ಬೇಜಾರಿನ ವಿಷಯ ಏನಂದ್ರೆ, ಈಗೇನು ಮಾಡ್ಸೀವಲ್ಲ ಎಷ್ಟು ಬಟ್ಟೆ ಆದರೂ ಹಿಡಿಸ್ತೈತೆ ರೀ. ಯಾಕಂದ್ರೆ ದೊಡ್ಡ ದೊಡ್ಡ ಶೆಲ್ಫ್ ಅದಾವು, ಮೇಲಿದ್ದು ಒಂದು ಸ್ವಲ್ಪ ಫುಲ್ ಖಾಲಿನೇ ಇರ್ತೈತಿ. ಸುಮ್ಮನೆ ಖಾಲಿ ಪಿಲಿ ಏನಾದರೂ ಇಟ್ಟಿರ್ತೀನಿ, ಹೊಂದಿಸ್ಕೊಂಡ್ರೆ ಇದ್ರಾಗ ಮುಗಿತೈತಿ. ಅದು ಮೂರು ಜನಕ್ಕೂ ಒಂದೊಂದು ಶೆಲ್ಫ್ ಫುಲ್ ಕೊಟ್ಟೀನಿ. ಒಂದು ಮೊದಲೆಲ್ಲ ಬಾಡ್ಗೆ ಮನ್ಯಾಗ ಒಂದೊಂದು ಶೆಲ್ಫ್ನಾಗ ಮೂರು ಜನದ ಬಟ್ಟೆನ ಇಟ್ಕೋತಿದ್ವಿ ನಾವು, ನಾಲ್ಕು ಜನರು ಅಂದರೆ ಇಬ್ಬರು ಮಕ್ಕಳು ನಮ್ಮಿಬ್ಬರು ಅಂಥದ್ದು. ಇದು ಜಾಸ್ತಿ ಐತಲ್ಲ, ಹಾಗಾಗಿ ಒಂದೊಂದು ಶೆಲ್ಫ್ ಒಬ್ಬೊಬ್ರದ್ದು ಇಟ್ಟಿರ್ತೀನಿ. ಏನಪ್ಪ ಅಂದರೆ ಸಿಕ್ಕಾಪಟ್ಟೆ ಧೂಳಾಗುತ್ತೆ ಸ್ನೇಹಿತರೆ. ಅದಕ್ಕೆ ಅಟ್ಲೀಸ್ಟ್ ಇವು ಕಬರ್ಡ್ ಥರ ಮಾಡ್ಸಿದ್ರೆ ಮುಂದ್ಗಡೆ ಡೋರು ಮಾಡ್ಸಿದ್ರೆ, ಇಲ್ಲ ಏನದು ಈ ಕಡೆ ಸ್ಲೈಡಿಂಗ್ ಬರ್ತಾವಲ್ಲ ಆ ಕಡೆ ಈ ಕಡೆ ಸರ್ಸೋದು ಅಂಥದ್ದಾರ, ಇಲ್ಲ ಅಟ್ಲೀಸ್ಟ್ ಇವು ಕಬರ್ಡ್ ಥರ ಡೋರ್ ಕೂಡ್ಸಿದ್ರು ಚಲೋ ಇರ್ತಿತ್ತು ಅದು. ಅಷ್ಟು ಏನೋ ಮೆಸ್ಸಿ ಮೆಸ್ಸಿ ಅನ್ನಿಸ್ತಿರ್ಲಿಲ್ಲ. ಅವನ್ನ ಕ್ಲೋಸ್ ಮಾಡ್ಕೊಳಕ್ಕೆ ಬರ್ತಿತ್ತು ನೀಟಾಗಿ ಹೊಂದಿಸಿಟ್ಟು. ಆದರೆ ಈಗ ಇದು ಓಪನ್ ಇರೋದ್ರಿಂದ ಇಷ್ಟು ಧೂಳಾಗುತ್ತೆ ಹೇಳ್ತೀನಿ ರೀ, ಸಿಕ್ಕಾಪಟ್ಟೆ ಧೂಳು ಕೂತಿರ್ತೈತಿ. ಎಷ್ಟು ಎರಡು ದಿನಕ್ಕೊಮ್ಮೆ ಆದರೂ ವರ್ಷ ಒರೆಸಿರ್ತೀವಿ. ಒಂದೊಂದು ಸರಿ ನನಗಾಗದೆ ತೆಗ್ದು ಮನ್ವಿತ್ ಮಮ್ಮಿ ಇಲ್ಲಿ ಭಾಳ ಧೂಳು ಬಂದೈತೆ ಅಂತೇಳಿ. ನೀವು ನೋಡ್ರಿ ಎಲ್ಲ ಅವನ ಡ್ರಾಯರ್ ಆಯಿತು ಅವನಾಯಿತು ಒರೆಸ್ತಿರ್ತಾನೆ ಅವ್ನು ಅವಾಗವಾಗ. ಅಷ್ಟು ಧೂಳು ಕೂಡುತ್ತೆ. ಎರಡು ದಿನ ಬಿಟ್ಟರೆ ಆಗಲೇ ಎಷ್ಟು ತಿಂಗ್ಳಾಗಟ್ಲೆ ಬಿಟ್ಟು ಮನೆ ಬಿಟ್ಟು ಹೋಗ್ಯಾರ ಬಿಡು ಅನ್ನಂಗೆ ಆಗಿರ್ತೈತಿ. ಹಾಗಾಗಿ ಮಾಡಿಸಿದ್ರೆ ಚಲೋ ಇರ್ತೈತೆ ಅಂತ ಅಂದೆ. ಯಜಮಾನ್ರು ಏನಂದರು, ಆಯಿತು ಸ್ವಲ್ಪ ದಿನ ಬಿಡು ಹೋಗಲಿ, ಒಂದು ಸ್ವಲ್ಪ ಹೊತ್ತೆಲ್ಲ ಮುಗೀಲಿ ಆಮೇಲೆಲ್ಲ ಮಾಡಿಸ್ತೀನಿ ಅಂತ ಅಂತ ಅಂದಾರೆ ರೀ. ಈಗ ನೋಡಿರಿ ಎಲ್ಲನೂ ಫಸ್ಟಿಗೆ ನಾನು ಎಲ್ಲನೂ ಹೊಂದಿಸ್ಕೊಂಡೆ. ಹೊಂದಿಸ್ಕೊಂಡು ಇವೆಲ್ಲ ಮೇಕಪ್ ಬಾಕ್ಸ್ ಅವೆಲ್ಲ ಈ ಕಡೆ ಹೊರಗಡೆ ಇಟ್ಟೀನಿ. ಇಲ್ಲಿ ಜಾಗ ಬಿಟ್ಟಿನಲ್ಲ ಅಲ್ಲಿ ಮೇಕಪ್ ಬಾಕ್ಸ್ ಇಡೋಕಂತೇಳಿ ನನ್ನ ಬಟ್ಟೆ ಎಲ್ಲ ಈ ಥರ ಹೊಂದಿಸಿಟ್ಕೊಂಡೀನಿ. ಸು ಇವು ದಿನ ಓಡೋ ಡ್ರೆಸ್ ಅಂತೇಳಿ. ಈಗ ಇವೆರಡು ಶೆಲ್ಫ್ನ ಕ್ಲೀನ್ ಮಾಡಿಕೊಂಡು ಯಜಮಾನ್ರು ಹೊಂದಿಸ್ಬೇಕು. ಲಾಸ್ಟಿಗೆ ತನು ಮನುನೇ ತೆಗ್ದಿಲ್ಲ ರೀ, ಕಡೆಗೆ ಇಲ್ಲೇ ಅದಾವ ಇವಿಷ್ಟು ಯಜಮಾನ್ರು ನೋಡ್ರಿ. ಇವ್ರು ಬಂದು ನಾಷ್ಟ ಮಾಡಕತ್ತಾರೆ, ಪುಳಿಯೋಗರೆ ಮಾಡಿದ್ದೆ ತಿನ್ನಾಕತ್ತಾರ. ಎಷ್ಟು ದಿನ ಆಯ್ತು ರೀ ನಮ್ಮ ಅಂಗಡಿ ಚಾ ಮಿಸ್ ಮಾಡ್ಕೊಂಡಿದ್ದೆ. ನಮ್ಮ ಅಂಗಡಿ ಬಿಸ್ಕಿಟ್ ತಂದಾರ ನೋಡ್ರಿ. ಹಾಂ ಸುಡ್ತೈತಿ. ಕುಕೀಸ್ ಅಪ್ಪವು. ಹಾಂ ಆಯ್ತಾ, ಬಿಸ್ಕಿಟಿಗೆ ಕುಕೀಸ್. ಚಾ ಕುಡಿಯೋಣ. ನೀ ಕುಡಿತೇನಾ? ಟೀ ಕುಡಿತಿ? ಟೀ ಕುಡಿತಿ? ಹ್ಞೂ ಏನೋ ಕೇಳತ್ತಿದ್ದೆ. ಹೆಂಗೈತಿ ಅಂಗಡಿ ವಾತಾವರಣ ನಾಲ್ಕು ದಿನದ ಮೇಲೆ?
ಹ್ಞೂ ಅದ ಇವು ರಜಾ ಅಂತ ರಜೆ ತಿಂಗಳಿಲ್ಲ.
ಹಾಂ ಗದ್ಲಿರ್ತಾನ ಇಲ್ಲ ಇರಲ್ಲ.
ರಜೆ ತಿಂಗಳ ಇರಂಗಿಲ್ಲ, ಸಾಯಂಕಾಲ ಕಾಲದಾಗ ಬೆಳೆ ಸ್ವಲ್ಪ ಡಲ್ ಆಗಿರ್ತೈತಿ.
ಹ್ಞೂ ಹ್ಞೂ
ರಜೆ ಸ್ವಲ್ಪ ಆ ಜನ ಜಾಸ್ತಿ ಅದಾರ ನಮ್ಮ ಅಂಗಡಿ ಕಡೆ,
ಹ್ಞೂ ಒಪ್
ನಾನು ತುಲಿ ಮಮ್ಮಿ, ನಾನು ತುಲಿತಿಲ್ಲ.
ಮುಸ್ಲಿಂ ಜನ ಜಾಸ್ತಿ ಅದಾರಲ್ಲ, ಬೆಳಗ್ಗೆ ಕಡಿಮೆ, ಸಾಯಂಕಾಲ ಅದು ಒಂದು ಗಂಟೆ ಮೇಲೆ ಬಿಸಿಲು ಇರುತ್ತೆ ಇಲ್ಲಿ.
ಹ್ಞೂ ಹ್ಞೂ
ಬಟ್ ನಡೆದ ಜೀವನ.
ಏನು ಕಂದ ಇವನೇನು ಹೇಳಾಕತ್ತಿದ್ದೆ ಇಷ್ಟೊತ್ತೇನು?
ಮಮ್ಮಿ, ನಾನು ಟೀ ತುಲಿತಿಲ್ಲ.
ಹಾಂ ಹಾಂ ಕೊಡ್ತೀನಿ.
ತಪ್ಪನ್ನೇ.
ಹಾಂ ತಪ್ಪನೆ ಹಾಕ್ಕೊಡ್ತೀನಿ. ಕುಂಕುಮ ಹಚ್ಕೊಂಡೈತೆ ನೋಡ್ರಿ ಕಂದ. ಎಣ್ಣೆ ಹಚ್ಕೊಂಡು ತಲೆ ಬಚ್ಕೊಂಡು ಕುಂಕುಮ ಹಚ್ಕೊಂಡು.
ಖುಷಿ ಮಾಡಿದ್ನಾ?
ಇಲ್ಲ ಹುಷಿಲ್ಲ.
ಹ್ಞೂ
ಅವ್ರ ಅಣ್ಣಗೆ ಮ ಏನು ಮಾಡಿದ್ದೆ ನಾನು ಮಾಡಿದೆ ಅವ್ನಿಗೆ. ನೋಡ್ರಿ ನಮ್ಮ ಅಂಗಡಿ ಚಾ ಸೂಪರ್ ಐತಿ, ಭಾಳ ಮಿಸ್ ಮಾಡ್ಕೊಂಡಿದ್ದೆ.
ಹ್ಞೂ ಏನಪ್ಪ
ನಾನು
ಕಣ್ಣು ಮುಚ್ಚಲೆ, ಕಣ್ಣು ಮುಚ್ಚಲೆ.
ಪಪ್ಪ ಕಣ್ಣು ಮುಚ್ಚಿ ನಿಂಗೆ ಒಂದೇನು ಸರ್ಪ್ರೈಸ್ ಐತಂತ ತೋರ್ಸು.
ಹಾಂ ಮುಚ್ಚಿದೆ, ಮುಚ್ಚಿ ಬಿಟ್ಟೆ ನೋಡು. ಏನು ಕಂದ? ವಾ, ಎಲ್ಲಿತ್ತಿದ್ದು
ಅಲ್ಲಿ ಮೇಲೆ.
ನನ್ನ ಫೋನ? ಅರ್ಬ್ಯಾಗ ಇಟ್ಟಿದ್ದು ಮನೆ ಸಿಗ್ತಾನೆ ಇದೀಗ ಅಲ್ಲಿ ಬ್ಯಾಗ್ ಬಟ್ಟ ಇಟ್ಟಿದ್ನಿ.
ಹ್ಞೂ ಹ್ಞೂ
ನನ್ನ ಫೋನ್ ರೀ ಐದು ವರ್ಷ ಯೂಸ್ ಮಾಡೀನಿ ಇದನ್ನು. ಆನ್ ಫೋನು, ಭಾರಿ ಫೋನ್ ಇದೆ. ಇದನ್ನ ಬೀಳ್ಸಿ ಬೀಳ್ಸಿ ಎಲ್ಲ ಅನಾಹುತ ಮಾಡ್ಯಾನ ತನ್ನನ ತನ್ನನೇ ಎಲ್ಲ ಕೆಡ್ಸ್ಯಾನ್ರಿ. ಅಸೆ
ಮತ್ತೆ ನೀನು ಬಾಯಿ ಮಾತಂತ.
ಎಲ್ಲರೂ ಅಣ್ಣ ಭಾರಿ, ಅಣ್ಣ ಭಾರಿ, ಅಣ್ಣ ಭಾಳ ಇಷ್ಟ ಆಕಾನ, ಅಣ್ಣ ಜೆಂಟ್ಲ್ಮೆನ್, ಅಣ್ಣ ಬೆಂಕಿ, ಈ ಥರ ಎಲ್ಲ ಕಮೆಂಟ್ಸ್ ಎಲ್ಲ ಹಾಕಿರ್ತೀರಿ ಯಜಮಾನ್ರ ಬಗ್ಗೆ. ಅವ್ರದ್ದು ಚಾನಲ್ ಐತಿ ನೋಡಿ, ಸಪೋರ್ಟ್ ಮಾಡಿರಿ. ಶಿಲ್ಪಾ ಮನೋಜ್ ಆಫೀಷಿಯಲ್. ಇನ್ನು ಮುಂದೆ ಅವ್ರು ತೊಗೊಂತಾರೆ ಅದನ್ನ, ಅವರೇ ವಿಡಿಯೋಸ್ ಎಲ್ಲ ಮಾಡ್ತಾರೆ.
ಅಮ್ಮ ಬಿಸಿಲು ಬಲ್ಲಿತ.
ಹ್ಮ್
ನಾನು ಮಾಡ್ತೀನಿ, ಆದರೆ ಅದು ಅವ್ರ ಚಾನಲ್ ರೀ. ನಿಮ್ಮ ಅಣ್ಣನ ಚಾನಲ್ಗೆ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ.
ಹ್ಮ್
ಅದಕ್ಕೆ ನೀವು ಒಬ್ಬಕ್ಕೆ ಕಷ್ಟಪಡೋದು ಬೇಡ, ಅದನ್ನು ನಾನು ತೊಗೋತೀನಿ ಅಂತಂದಾರ.
ಹ್ಮ್
ಹಾಗಾಗಿ ಅದು ನಿಮ್ಮ ಅಣ್ಣನ ಚಾನಲ್ ರೀ, ಶಿಲ್ಪಾ ಮನೋಜ್ ಆಫಿಷಿಯಲ್.
ಹ್ಮ್
ಒಂದು
ಹ್ಞೂ ಸಪೋರ್ಟ್ ಮಾಡಿರಿ. ಹೇಳ್ರಿ ನೀವು ನಿಮ್ಮ ಚಾನಲ್ ನೀವು ಹೇಳ್ಕೊಳಲ್ಲನ?
ಶಿಲ್ಪಾ ಮನೋಜ್ ಆಫೀಸಲ್ಲಿ ಅಂತ ಒಂದು ಚಾನಲ್ ಮಾಡಿದ್ರೆ ಅದು ಸಪೋರ್ಟ್ ಮಾಡೋದಕ್ಕಿಂತ ಅವ್ರಿಗೆ ಇಷ್ಟ ಹಂಗೆ ಮಾಡಿದ್ರೆ ಅವ್ರು ಸಪೋರ್ಟ್ ಮಾಡತ್ತಾರ.
ಬಿಸಿ ಐತಡಿ. ಹ್ಞೂ
ಆ ಜನರಿಗೆ ಇಷ್ಟ ಹಂಗೆ ಬಿಡ್ಬೇಕದು. ನಾವು ಹತ್ತು ಹತ್ತು ಜನ ಕೇಳಕ್ ಹೋಗಲ್ಲ.
ಅಟ್ಲೀಸ್ಟ್ ಹೇಳ್ಯಾರ ಹೇಳ್ಬೇಕಾ ಐತೆ ಅನ್ನೋದನ್ನಾರ.
ಹೇಳಿಯಲ್ಲ ಹಚ್ಚಿರ್ತಲ್ಲ ಲಿಂಕ್ ನೀನು.
ಈಗ ಸ್ನೇಹಿತರೆ, ನನ್ನ ಬಟ್ಟೆದು ಆದಮೇಲೆ ಯಜಮಾನ್ರ ಬಟ್ಟೆ ಎಲ್ಲ ಮಡ್ಚಿಟ್ಟೀನಿ ರೀ. ಇವೆಲ್ಲ ಸ್ವೆಟರು ಈ ಯೂಸ್ ಇಲ್ಲಲ್ಲ ಈಗ ಚಳಿಗಾಲ ಬರೋವ್ರಿಗೆ, ಹಾಗಾಗಿ ಈ ಕಡೆ ಸೈಡಿಗೆ ಇಟ್ಟೀನಿ. ಅವು ಹೊಸ ಬಟ್ಟೆ ಆ ಕಡೆ ಇಟ್ಟೀನಿ. ಇವು ಡೈಲಿ ವೇರ್ ಶರ್ಟ್ಸ್ ಪ್ಯಾಂಟ್ಸ್ ಅವೆಲ್ಲ ಒಂದು ಕಡೆ. ಹಾಂ, ಇಲ್ಲಿ ನಾನು ಎಲ್ಲ ಕಂಪ್ಲೀಟ್ ಆದವು ಎಲ್ಲ ಇಷ್ಟು ಸ್ವಲ್ಪ ಒರೆಸ್ಕೊಂಡೀನಿ ರೀ. ಈಗ ನೋಡ್ತಿರ್ಬೋದು ನೀವು, ಇಲ್ಲೇನೈತಲ್ಲ ರೀ ಈ ಗುಂಪಿ, ಈ ರಾಶಿ ಗುಡ್ಡೆ ಏನೇನು ಅಂತಾರಲ್ಲ ಅದು, ಇವಿಷ್ಟು ಕೂಡ ತನು ಮನನು ತುಸದರಿ ಇವ್ರ ಬಟ್ಟೆ. ಇವು ಸಾಕೊಂಡ ಬಟ್ಟೆ ಅದ ನೋಡ್ರಿ. ಇದ್ರಾಗ ಯಾವ್ಯಾವ ಉಡೋದಿಲ್ಲ ಅವನ್ನೆಲ್ಲ ತೆಗಿತೀನಿ ರೀ. ತೆಗೆದು ಉಡೋನಷ್ಟೇ ಎತ್ತಿಡ್ತೀನಿ. ಇವು ದಪ್ಪ ದಪ್ಪ ನಂಗೆ ಈಗೇನು ಸಮ್ಮರ್ ಸೀಸನ್ ಉಟ್ಕೊಳ್ಳಲ್ಲ, ಎಲ್ಲ ತೆಗೆದು ತೆಗೆದು ಓ ತೊ ನೋಡ್ರಿ, ಇಷ್ಟು ತನುಮನ ಬಟ್ಟೆ.
ಏ ಮಮ್ಮಿ, ಇದು ಮಮ್ಮಿ ಇದು ಮಮ್ಮಿ ಅಲ್ಲಿದು
ಹಾಂ, ಸೋಲ್ಜರ್ ಪ್ಯಾಂಟ್ ಐತೆ ನೋಡಿ ಕಂದ, ಇಲ್ಲೈತೆ ನೋಡಿ ಸೋಲ್ಜರ್ ಪ್ಯಾಂಟ್.
ಮಮ್ಮಿ
ಇದ್ರ ಜೀನ್ಸ್ ನೋಡ್ರಿ ಇವ್ರು ಎಷ್ಟು ಅದಾವು ಇಬ್ಬರು. ಜೀನ್ಸ್ ಜೀನ್ಸ್ ಜೀನ್ಸ್. ನಾ ಇದುವರೆಗೆ ಒಟ್ಟು ಹಾಕಿಲ್ಲ ರೀ ಜೀನ್ಸ್ ಅವ್ರಿಗೆ, ಈಗೀಗ ಈ ವರ್ಷ ಹಾಕಾಕತ್ತೀನಿ ಜೀನ್ಸ್. ಸ್ನೇಹಿತರೆ, ಈಗ ನೋಡ್ಬೋದು ಇಷ್ಟನ್ನು ಎಷ್ಟು ನೀಟಾಗಿ ಹೊಂದಿಸ್ಕೊಂಡಿನಿ. ಆದ್ರೆ ಈ ಕರ್ಟನ್ನಾಗ ಸರಿಯಾಗಿ ಹಾಕೋಕೆ ಆಗೋಲ್ದ್ರಿ, ಅದಕ್ಕೆ ಹೊಲಿಸ್ ಮಾಡಿಸ್ಬೇಕು. ಇಲ್ಲಿ ಆ ಥರ ಸ್ಟ್ಯಾಂಡ್ ಏನು ಸಿಗೋಲ್ದು ಕರೆಕ್ಟಾಗಿ ನನಗೆ, ಇಲ್ಲಾಂದ್ರೆ ಇದೊಂದು ಸರಿಯಾಗಿ ಹಾಕಿಸ್ತಿದ್ದೆ. ಹಾಗಾಗಿ ಸ ಓಪ ಹಾಗಾಗಿ ಇದು ಹೆಂಗಿತ್ತು ಹಂಗೆ ಬಿಟ್ಟೀನಿ.
ಮಮ್ಮಿ
ಯಜಮಾನ್ರು ಬಂದಮೇಲೆ ಇನ್ನೊಂದು ಸ್ವಲ್ಪ ನೀಟಾಗಿ ಹಾಕಿಸ್ತೀನಿ ರೀ. ಹೊಲಿಸ್ಬೇಕಂತಾರ ಮೇನಾಗಿ ಇದನ್ನ ಹಾಕಕ್ಕೆ ಇಲ್ಲಿ ಸ್ಟ್ಯಾಂಡ್ ಹೆಂಗೆ ಮಾಡ್ಬೇಕು ಗೊತ್ತಾಗೋಲ್ದು, ಹಂಗೆ ಬಿಟ್ಟೀನಿ. ಈಗ ಒಳಗಡೆ ನೋಡಿರಿ, ಇವೆಲ್ಲ ಜಾಸ್ತಿ ಯೂಸ್ ಮಾಡ್ದಿರೋ ಬಟ್ಟೆ ಮೇಲಿರೋವು. ಇವೇನದವಲ್ಲ ಯಜಮಾನ್ರು. ನೆಕ್ಸ್ಟು ನನ್ನ ಬಟ್ಟೆ ಇವಿಷ್ಟು ಆಗಲ್ಲಿ ತೋರಿಸಿದ್ನಲ್ಲ, ಎಲ್ಲ ಸ್ಟೇಷ್ನರಿ ಐಟಮ್ಸು. ನೆಕ್ಸ್ಟು ಇಲ್ಲಿ ನೋಡ್ರಿ, ಇಲ್ಲಿ ಮಕ್ಕಳು ಈ ಕಡೆ ಎರಡು ರೋ ತನು ತನುನು, ಇದೆರಡು ಮನೊಂದು, ಇದೊಂದು ಮತ್ತು ತನೊಂದು ಜೀನ್ಸ್.
ಮಮ್ಮಿ
ಅಲ್ಲಿ ತನು ನಿನ್ವ ಬಟ್ಟೆ ಭಾಳ ಅದಾವ ತನು ಅಲ್ಲಿ.
ಹ್ಮ್
ಹ್ಞೂ ಆಯ್ತು ರೀ. ಈಗ ಇದೊಂದು ಡ್ರೆಸ್ನ ಮಡ್ಚಿಡ್ಲಿಲ್ಲ, ಯಾಕಂದ್ರೆ ಇದ್ರ ಸ್ವಲ್ಪ ಕೆಲಸ ಐತ್ರಿ. ಎಷ್ಟು ಚಂದ ಐತಿ ಡ್ರೆಸ್, ಆದ್ರೆ ನನಗೆ ಭಾಳ ಲೂಸ್ ಆಗತ್ತೆ ರೀ. ಫಿಟ್ಟಿಂಗ್ ಮಾಡಿಸ್ಬೇಕು. ಇಲ್ಲಿ ಅಕ್ಕಪಕ್ಕ ಎಲ್ಲ ಟೇಲರ್ ಇಲ್ಲ, ಕೇಳಿಕೊಂಡು ಹೋಗಿ ಫಿಟ್ಟಿಂಗ್ ಮಾಡ್ಸ್ಕೊಂಬರ್ಬೇಕು. ಇದು ಟಾಪನ್ನು ಫಿಟ್ಟಿಂಗ್ ಮಾಡಿಸ್ಬೇಕ್ರಿ, ಪ್ಯಾಂಟನ್ನು ಪೂರ್ತಿ ಉದ್ದ ಐತೆ ನನಗೆ. ಹಾಗಾಗಿ ಇಲ್ಲಿ ಸ್ವಲ್ಪ ಹಿಡಿಸ್ಬೇಕ್ರಿ ಇಲ್ಲಿ. ಹಾಗಾಗಿ ಕಡೆಗೆ ಇಟ್ಟೀನಿ, ಮಡ್ಚಿ ಒಂದು ಕವರ್ಗೆ ಇಟ್ಕೋತೀನಿ.
ಮಮ್ಮಿ ಎಲ್ಲ ಅಂತೀಯ
ಟೇಲರ್ ಅಂಗಡಿ ಈಗ ಅಲ್ಲಮ್ಮ, ಇಲ್ಲಿ ಎಲ್ಲಿ ಅದಾರ ಗೊತ್ತಿಲ್ಲ ನನಗೆ, ಕೇಳ್ಕೊಂಡು ಹೋಗೋಣ ಅಂತ ಕೇಳಿ ಹೋಗೋಣ.
ಇಂದ ಮಮ್ಮಿ
ಒಂದೇ ಸಲ ಹಾಕೀನಿ ನೀವು ನೋಡಿರ್ಬೋದು. ಸರಿ, ಏನಪ್ಪಾಜಿ
ಇಂದ ತೊತ್ತಲ್ಲ
ನಂಗೆ ಗೊತ್ತಾಗಲ್ಲ. ಹೌದು ಕಂದ, ನಂಗೆ ಗೊತ್ತಿಲ್ಲಪ್ಪ ಇಲ್ಲಿ ಎಲ್ಲದ್ರ ಟೇಲರ್.
ಏ ತೊಟ್ಟಿ ತಿಂದ
ಗೊತ್ತೈತೆ, ಎಲ್ಲೈತಿ?
ಹ್ಮ್ ಫುಟ್ಬಾಲ್ ತೊಟ್ಟಿ ಮೊನ್ನೆ ಆ ತೊಟ್ಟಿ ಎಲ್ಲ ತೊಟ್ಟಿಂದ
ಅಲ್ಲಿ ಐತಿ, ಅದು ದೂರ ಆಗುತ್ತಮ್ಮ. ಆವಾಗ ನಾವು ಬಾಡಿಗೆ ಮನೆಗಿದ್ದಾಗ ಅಲ್ಲಿ ಒಬ್ರ ಕಡೆ ಹೋಗಿದ್ರೆ ಅದನ್ನು ಹೇಳಾಕತ್ತೆ ನಾನು, ಅದು ದೂರ ಐತೆ ಅವ್ರ ಮನೆ.
ನಾವು ಒಂದು ಬಲ್ಲ ಮಮ್ಮಿ
ಹಾಗಾಗಿ ಇಲ್ಲೇ ಎಲ್ಲರ ಅಕ್ಕಪಕ್ಕ ಮಂದಿ ಕೇಳ್ಕೊಂಡು ಒಯ್ತೀನಿ ರೀ ಅದೊಂದು. ಹೋಪ ಬೆಡ್ಶೀಟ್ ಒಂದು ನೋಡ್ರಿ ಹೆಂಗೆ ಮಾಡ್ಯಾನ ತನು, ನೀಟಾಗಿ ಜಾಡ್ಸಿ ಇದನ್ನ ನೀಟಾಗಿ ಮತ್ತೆ ಹಾಸ್ತೀನಿ, ನಿಮ್ಗಿನ್ನ ತೋರಿಸ್ತೀನಿ.
ನಾವು ಬಲ್ಲ
ಇಲ್ಲಿ ನೋಡ್ರಿ, ಇಷ್ಟು ವೇಸ್ಟ್ ಬಟ್ಟೆ ಇವೆಲ್ಲ. ವೇಸ್ಟ್ ಅಂದರೆ ಯಾವ ಏನೋ ಹರಿದಿಲ್ಲ, ಏನಾಗಿಲ್ಲ ರೀ, ಚಲೋನ ಅದಾವು. ಆದರೆ ಜಾಸ್ತಿ ಜಾಸ್ತಿ ಉಟ್ಟಿರೋ ಬಟ್ಟೆ ಇವು. ಹಾಗಾಗಿ ಎಲ್ಲಾದರೂ ಚೆಲ್ಲಬೇಕು, ಒಗಿಬೇಕು ಅಂತೇಳಿ ಅಂಥವನ್ನ ವೇಸ್ಟ್ ಇರೋ ಬಟ್ಟೆ ಎತ್ತಿಡಂದಾರ.
ಮಮ್ಮಿ
ಹ್ಞೂ ಏನಮ್ಮ
ಊಟನ ಒಲಿತ್ತಲ್ಲ ಬರುಲಿಗೆ
ಅಲ್ಲಿ ಹುಡ್ರಿಗೆ ಕೊಡ್ಬೇಕಾ? ಇಲ್ಲೊಂದಿಷ್ಟು ನಮ್ಮ ಮನೆ ಮುಂದೆ ಒಂದಿಷ್ಟು ಮಕ್ಳು ಅದಾವೆ ರೀ, ಅವ್ರಿಗೆ ಕೊಡು ಮಮ್ಮಿ ಇವು ಇಷ್ಟನ ಅಂತಾನ. ನೋಡೋಣ ಏನಾಗುತ್ತೋ. ಅದಕ್ಕೆ ಸಪ್ರೇಟಾಗಿ ಒಂದು ಬ್ಯಾಗಿಗೆ ಹಾಕಿ ಇಡ್ತೀನಿ ರೀ ಇಷ್ಟನ್ನು. ಇವ್ರ ಇವು ತನುಮನ್ನು ಅದಾವೆ ಇದ್ರೊಳಗೆ. ಇಷ್ಟು ವೇಸ್ಟ್ ಇತ್ತು ನೋಡ್ರಿ ಅದ್ರೊಳಗೆ, ಅದಕ್ಕೆ ಬೇಕು ಬೇಕಾದ ಅಷ್ಟೇ ಇಟ್ಕೊಂಡಿನಿ. ಸರಿ ಮೈ ಕಡೆ ಬಾ.
ಮಾಡ್ತಿ
ಇದನ್ನಿಷ್ಟು ತೆಗೆದು ಕ್ಲೀನ್ ಮಾಡಿ ವಾಪಸ್ಸು ಹಾಸ್ತೆ ಅಂತ. ಸರಿ ಈ ಕಡೆ ಬಾ, ಇದನ್ನ ಸ್ವಲ್ಪ ಒರೆಸ್ಬೇಕು ಬಾ. ಇದನ್ನ ಸ್ವಲ್ಪ ಒರೆಸಿ.
ಮತ್ತೆ ನಾನು ಬುಲೆಟ್ ತಗೊಂಡೈತಿ ಬಾಂಬ್
ಏನಾಗೈತಿ?
ನಂದು ಬಾಂಬ್ ಐತಿ ಬಾಂಬ್ ವಾಸಿ
ಇವಕ್ಕೆ ಹಾಕಿದ್ರೆ ಎಷ್ಟು ಬಟ್ಟೆ ಅದಾವ್ರಿ, ಇನ್ನೂ ಬೆಡ್ ಮಸ್ತ್ ಆಗುತ್ತೆ ಅದು ಮೆತ್ತಗೆ. ನಾನು ಹಾಕೋಲ್ಲ, ಅದು ಕ್ಲೀನ್ ಮಾಡುವಾಗ ನನಗೆ ಕಷ್ಟ ರೀ ಅವು ಭಾಳ ಹಾಕೊಂಡೆ ಅಂದ್ರೆ. ಇಷ್ಟನ್ನು ಹೋಗಿ ತೆಗೆದು ತೆಗೆದು ಹಾಕಬೇಕು. ಇವು ಬೆಡ್ ಆದ್ರೆ ಫಿಕ್ಸ್ ಇರ್ತಾವ್ರಿ, ಭಾಳ ಅಂದ್ರೆ ಅದ್ರ ಮೇಲೆ ಧೂಳು ಹೊಡ್ಕೋಬೋದು. ಆದ್ರೆ ಇವು ಹಂಗಾಗಲ್ಲಲ್ರಿ, ಹಾಸಿಗೆ ಇಷ್ಟನ್ನು ತೆಗೆದ ಕ್ಲೀನ್ ಮಾಡ್ಬೇಕಾಗತ್ತ.
ಹಾಗಾಗಿ ಬ್ಯಾಡ ಸಾಕು. ಮೂರು ಹಾಕಿನ್ರಿ, ಒಂದು ರಗ್ಗು ಒಂದು ಕೌದಿ ಅಂತಾರೆ ನಮ್ಮ ಕಡೆ, ಒಂದು ಕೌದಿ ಇದೊಂದು ಬೆಡ್ಶೀಟ್ ಮೇಲೆ. ಇಷ್ಟು ಹಾಸಿದ್ರು ಇದೇನು ಹಗಲಿ ಹೊತ್ತು ಅಷ್ಟೇ ರೀ. ಇದ್ರ ಮೇಲೆ ಎಲ್ಲ ಕುಟುಂಬ ಕುಂದ್ರೋದು, ಆಟ ಆಡೋದು, ಸ್ವಲ್ಪ ಹಂಗೆ ರೆಸ್ಟ್ ಮಾಡೋದು ಅಷ್ಟೇ ರೀ ಇದು. ನೈಟ್ ಯಾರೊಬ್ರು ಮಕ್ಕೊಳಲ್ಲ ಇದ್ರ ಮೇಲೆ, ಯಾಕಂದ್ರೆ ಫ್ಯಾನ್ ಎತ್ತರಕ್ಕಿಲ್ರಿ ಇದು. ನೆಲ ಮಕ್ಕೊಂಡ್ರೆ ಪರವಾಗಿಲ್ಲ, ಒಂದು ಲೆಕ್ಕಕ್ಕೆ ಜಳ ಅನ್ಸಲ್ಲ. ಈ ಕಾಟ್ ಮೇಲೆ ಮಕ್ಕೊಳೋದ್ರಿಂದ ಫ್ಯಾನ್ ಗಾಳಿ ಮೇಲೆ ಸ್ಲ್ಯಾಬ್ ಕಾದಿರ್ತೈತಲ್ರಿ, ಜಳ ಜಳ ಉರಿ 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 ಬಿಸಿ ಬಿಸಿ ಗಾಳಿ ಬರುತ್ತೆ ರೀ. ಅದು ಮಕ್ಕೊಂಡ್ರು ಜಗ್ಗು ಬೆವರು ಬರೋದು ಹಿಂಗತ್ತೆ ಆಗತ್ತೆ, ನಿದ್ದೆ ಹತ್ತೋದಿಲ್ಲ ಇಲ್ಲಿ. ಹಾಗಾಗಿ ಹಗಲತ್ತಷ್ಟ ನಡೀತೈತಿ.
ಮಮ್ಮಿ
ಓಪ ಈಗ ನಮ್ಮ ಅಡ್ಗಿದು ಇನ್ನೂ ಏನು ಕೆಲಸ ಇಲ್ರಿ, ಬರೀ ಇವತ್ತು ಇದಾಯ್ತು.
ತುಳಸಿ
ಬರೀ ರೂಮ್ ಸ್ವಚ್ಛ ಮಾಡ್ಕೊಳ್ಳೋದು ಆತು. ನಾವು ಇಷ್ಟು ಒಂದು ಬ್ಯಾಗಿಗೆ ತುಂಬಿ ಕಸ ಅಂತೀನಿ ಒಂದು ತನಗೆ ಜಳಕ ಮಾಡಿಸಿ ಅಡುಗೆಗೆ ಚಾಲು ಮಾಡ್ಬೇಕು. ಹ್ಞೂ ಈಗ ಕರೆಕ್ಟ್ ಆಯ್ತು ನೋಡ್ರಿ, ನೀಟ್ ಆಗ್ತದೆ. ಟವಲ್ ಇದೊಂದು ಟವಲ್ ಇವ್ರಿಗೆ ಇಲ್ಲೇ ಇರುತ್ತೆ. ಎರಡು ಪಿಲ್ಲೋ ಸರಿ ಅಮ್ಮ. ಹ್ಞೂ ನೋಡ್ರಿ ನೀಟಾತು. ಹ್ಞೂ ಹ್ಞೂ ಬರಾಕತ್ತಾವ ಕೂದ್ಲಿನೂ.
ಅಂತ ತುಲ ಬಲ್ಲಂತ ವಾಲೆ
ಹೌದು ಸ್ನೇಹಿತರೆ, ಈಗ ನೋಡ್ರಿ ತನುಗ ಜಳಕ ಮಾಡ್ಸ್ಕೊಂಬಂದು ಈಗ ಡ್ರೆಸ್ ಹಾಕೀನಿ. ಹಾಕಿಂದ ಅವ್ರ ಪಾಪ ಫೋನ್ ಮಾಡಿದ್ರು, ಮಾತಾಡ್ಕೊತ ಏ ಒಂದು ಐದು ನಿಮಿಷ ಮಾತಾಡಿಲ್ರಿ, ಇಲ್ಲೇ ಎದುರಿಗೆ ಕೂತೀನಿ ಫೋನ್ನ ಮಾತಾಡ್ಕೊತ. ಇಲ್ಲಿ ತಾನು ಆ ಹಲ್ಗೆ ತೊಗೊಂಡು ಆಟ ಆಡ್ಕೋತ ಅಲ್ಲೇ ಮಲ್ಕೊಂಡ. ಅವ್ನಿಗೆ ನಿದ್ದೆ ಬಂದ್ರೆ ತಡನ ಆಗಲ್ರಿ, ಬೇಗ ಮಲ್ಕೊಂಬಿಡ್ತಾನೆ. ಎಲ್ಲಾದರೂ ಕೇಳೋದಿಲ್ಲ, ಯಾರನ್ನೂ ನೆಚ್ಚೋದಿಲ್ಲ, ಜಾಗನ ಯಾವುದಂತ ಹುಡ್ಕೋದಿಲ್ಲ, ಎಲ್ಲಿ ಆಡ್ತಿರ್ತಾನೆ ಅಲ್ಲೇ ಮಲ್ಕೊಂಬಿಡ್ತೈತಿ. ಇವತ್ತು ದಿನ ಬೇ ಇಷ್ಟೊತ್ತಿಗೆ ಮಲ್ಕೊಂಡು ಎದ್ದಿರೋನು ಇವತ್ತು ಲೇಟ್ ಆತ್ರಿ. ಒಂದು ಆಟ ಆಡೋಕೆ ಆಟಕ್ಕೆ ಬಿದ್ದುಬಿಟ್ಟ ಭಾಳ. ಹಾಗಾಗಿ ಈಗ ಜಳಕ ಮಾಡ್ಸೀನಿ, ತಣ್ಣ ನೀರು ಜಳಕ ಮಾಡ್ಸೀನಲ್ರಿ, ನಿದ್ದೆ ಸಂಪತ್ತೈತಿ. ಅದು ಬೀಳ್ತಾನೆ ಅವನು, ಇಲ್ಲಿ ಹಾಕಂಗೆ ಇಲ್ಲ, ನಿನ್ನೆ ಮೊನ್ನೆ ಬಿದ್ದು ಬಿಡ್ತಿದ್ದ. ಹಾಗಾಗಿ ಅಲ್ಲೇ ರೂಮ್ ಕಾಟ್ ಮೇಲೆ ಹಾಕ್ತೇನೆ ರೀ ಫ್ಯಾನ್ ಹಚ್ಚಿ.
ಅಲ್ಲಿಲ್ಲ ಮನು ಬಂದಿಲ್ಲ ಅಂತ ಇಲ್ಲಿ. ಹ್ಮ್
ಸ್ನೇಹಿತರೆ ನೋಡ್ರಿ, ಯಜಮಾನ್ರು ಎರಡು ಗಂಟೆಗೆ ಬಂದಿದ್ದರು. ಬಂದು ವಾಪಸ್ಸು ಅದು ನಮ್ಮದು ಸ್ಟ್ಯಾಂಡ್ ಫ್ಯಾನ್ ಐತಲ್ರಿ, ಕೆಟ್ಟಿತ್ತು, ಅದು ಮಾಡ್ಸೋಕೆ ಕೊಟ್ಟು ಬರೋಕೆ
ಆಮೇಲೆ ಆಮೇಲೆ ನಾನ ಬಂದೆ. ಆಮೇಲೆ ನಾ ಪಪ್ಪ
ಕೊಟ್ಟು ಬರೋಕೆ ಹೊಂಟಿದ್ರಿ. ಮನು ಬಂದ ಅಷ್ಟೊತ್ತಿಗೆ ಚೆನ್ನಾಗಿ ಮಲ್ಕೊಂಡಿದ್ನಲ್ಲ, ಹಾಗಾಗಿ ಮನುನ ಕರ್ಕೊಂಡೋಗಿ.
ಮನುನ ಪ್ಯಾನ್ ಹಿಡ್ಕೊಂಡ್ ಕುಂತಿದ್ದೆ ಹಿಂದೆ, ಗೊತ್ತೈತ್ ನಿಂಗ? ಅದು ನಿಂದ್ರಲಿಲ್ಲ ಮುಂದ.
ಹೌದು
ಹ್ಞೂ
ಮನ್ನ ಮನ್ನ
ಯಪ್ಪ, ಎಷ್ಟು ದೊಡ್ಡೋಗಿಲ್ಲ ಕಂದ, ಎಷ್ಟು ಹೆಲ್ಪ್ ಆಗಕತ್ತೀಪ ನೀ ಪಪ್ಪ ಮಮ್ಮಿಗೆ ಜಾಣ.
ಮನ್ನ ಆ ಬೀಳ್ತೈತೆ ಅಂತಲ್ಲಿ ಅದು ಮ್ಯಾಲ ಕುಂತಾನ ಪಪ್ಪ.
ಮಿಡಲ್ ಇಟ್ಟು ಅದ್ರ ಮೇಲೆ ಸ್ವಲ್ಪ ಹಿಂದೆ ಕುಂತಿದ್ನಿ. ಅವನ ಒಂದು ಕೈಲಿ ಹಿಡ್ಕೊಂಡು ಬೆನ್ನು ಹಿಡ್ಕೊಂಡು ಕುಂತಿದ್ದ. ಹೆಲ್ಪ್ ಮಾಡೋದು ಮನ್ನು ನಂಗೂ.
ಹ್ಞೂ ಅದಕ್ಕೆ ಬರುವಾಗ ನಮ್ಮ ತನು ಎದ್ದಿರ್ತಾನಂತ ಐಸ್ ಕ್ರೀಮ್ ತೊಗೊಂಬಂದಾರೆ ಎಲ್ರಿಗೂ ಒಂದು. ನಾನು ಮನು ಸೇಮ್ ಕುಲ್ಫಿ, ನಾವಿಬ್ರು ಇವರಿಬ್ಬರು ಕಪಲ್ಸ್.
ತನ್ನೂ ಆರು ರೂಪಾಯಿ ಐಸ್ ಕ್ರೀಮು. ನಮ್ಮಿಬ್ರು ಕಪ್ಪ ಅಂದ್ರೆ ಇಷ್ಟ ಅಲ್ಲ ತನು.
ಮಮ್ಮಿ ಕೋನನ್ ಬಾಳ ಇಷ್ಟ.
ಇಲ್ಲಿ ಅಡುಗೆ ನೋಡ್ರಿ, ಮೊಟ್ಟೆ ಸಾಂಬಾರು ಕುದಿಯಕತ್ತೈತಿ. ಈ ಕಡೆ ರಾಗಿ ಮುದ್ದೆ ಕುದಿಯಕತ್ತೈತಿ, ತಿರುಗಬೇಕು ಈಗ ಅದನ್ನು. ಅನ್ನ ಅಂತೂ ಬೆಳಗ್ಗೆ ಮಾಡಿದ ಪುಳಿಯೋಗರೆ ಮಾಡಿದ ರೈಸಿಂದ ಐತೆ. ಊಟ ಇವತ್ತು ಮುದ್ದೆ, ಅನ್ನ, ಮೊಟ್ಟೆ ಸಾರು. ಇದು ಹೊಸ ತಂತ್ರೇನು ಮತ್ತೆ?
ಹ್ಞೂ ಹ್ಞೂ ಯಾವ ಥರ ಐತೆ ನಾವು.
ಮತ್ತೆ ಅಲ್ಲಿ ಇದೆಯಲ್ಲ.
ಹ್ಞೂ ಅಲ್ಲಿ ನೀರು ಓಡ್ಸಿಂದ ನಿಲ್ಸಿದ್ರಿ ನಾನು ಮಾಪಿಲೆ ಕೋಲ್ ಹಿಡ್ಕೊಂಡು, ಹಂಗಾಗಿ ಇದನ್ನು ತೊಗೊಂಬಂದರು. ಓ
ಯಾವ ಥರ ಬೇಷ ಇದೇ ಬೇಷಿ ಅದು ಬಗ್ಬೇಕಾಗತ್ತಲ್ಲ, ಭಾಳ ಕಷ್ಟ ನಿಮ್ಮ ಕೆಲಸ.
ಇದೇ ಬೇಷ, ಅದು ಬಗ್ಬೇಕು ಪೂರ್ತಿ.
ಅದಕ್ಕೆ ಅಂದ್ರೆ
ನಾ ಎಂಥದಿದ್ರ ಬಗ್ಗೆ ಅನ್ನೋ ಎಲ್ಲ ಕೆಲಸ ಬಗ್ಗೆ ಮಾಡೋದು ಯಜಮಾನ್ರೆ.
ಅಲ್ಲಿ ನೀವು ಭಾಳ ತಗ್ಗಿ ಬಗ್ಗೆ ನಡೀತೀರಿ ಬಿಡ್ರಿ ಮೇಡಮ್ ಅವರ.
ನಿಮ್ಮ ಅವ್ವನ ಕೈಯಾಗ ಸೈ ಅನ್ಸ್ಕೊಂಬಂದಿ ನಾನು ಕಸ ಹುಡ್ಕಕ್ಕ ಮನೆ ಸ್ವಚ್ಛ ಮಾಡಕ್ಕೆ.
ನಮ್ಮ ಅವನ ಕೈಯಾಗ ಅದಕ್ಕೆ ಜಲ್ದಿ ನಮ್ಮ ಅವರ ಕಡೆ.
ಹ್ಞೂ ಓ
ಇದು ಕಟ್ಟಿಗೆದಿಲ್ಲ, ಇದು ಪೈಪ್ ಐತೆ ನೋಡಿ, ಚಲೋ ಐತೆ ಅದು. ಎಷ್ಟು ಗೊತ್ತಿದ್ದಕ್ಕೆ ಬರೇ ಒನ್ ಟ್ವೆಂಟಿ ನೂರ ಇಪ್ಪತ್ತು ರೂಪಾಯಿ ಅದಕ್ಕೆ.
ಹ್ಞೂ
ಎರಡು ರೂಪಾಯಿ
ಅಂಗಡಿಯಾಗ ಒಂದಿತ್ತು ರೀ, ತಂದು ಕೊಟ್ಟಿದ್ರು ನಾನು ಕೇಳೋದಕ್ಕೆ.
ಪೈಪಿಂಗ್ ಅದ.
ಅದಕ್ಕೆ ಅದು ಸಾಂದ ಆತು, ಅದಕ್ಕೆ ಇದು ತಂದ್ರಂಗೆ.
ಹ್ಞೂ
ಮಮ್ಮಿ ಗಟ್ಟಿ ಪೈಪಿಂಗ್ ಮಾಡ್ಯಾರ.
ಎಷ್ಟೆಲ್ಲ ಸವಲತ್ತು ನೋಡಿ ನಮಗೆ ಮೈ ಮೂರು ವರ್ಷ ಬರಲ್ಲ.
ದೊಡ್ಡ ಆಳು ಅದಿನಲ್ಲ, ದೊಡ್ಡ ಆಳು ಅದಿನಲ್ಲ ಭಾಳ, ಅದಕ್ಕೆ
ನಿನಗೊಲೆ ನಂಗೆ ಕೊಡೋ ಅಂಗಡಿ ನಾ ಅದು ಐತಿ, ನಮ್ಮ ಮನೆ ಸಣ್ಣ ಇತ್ತು.
ಬೇಡಪ್ಪ ನಂಗೆ ಇದೇ ಇರಲಿ.
ಹ್ಞೂ
ಹ್ಞೂ ಬರ್ರಿ ಊಟ ಮಾಡೋಣ.
ಅಡಿಗಾತ
ಹಾಂ ಮುದ್ದೆ ಬರ್ರಿ ಅದು ಸಾಕು.
ಮುದಿತಿರ್ಬೇಕು, ಕುದಿಯಾಕತೈತಿ ಮೈ ಏನಾದ್ರು ಹೊರಗೆ.
ಇದಕ್ಕೆ ಕರ್ಕೊಂಬಂದೆ ಎಂತನೋ ನೀನು. ನೋಡ್ರಿ ಯಜಮಾನ್ರಿ ಫ್ಯಾನ್ ಕೆಟ್ಟಿತ್ತು, ಮಾಡ್ಸಕ್ಕೆ ಹೋಗಿದ್ರು. ಏನಾಗಿತ್ತಂತ?
ಇದು ವಯರ್ ಜಾಯಿಂಟ್ ಆಗವತ್ತಿಲ್ಲ, ಟಬ್ ಬಂದಿದ್ದಿಲ್ಲ, ಅದು ಏನಾಗಿಲ್ಲ ಅಂತ ಅಷ್ಟ ಮುಂದೆ ಸ್ವಿಚ್ ತೆಗೆದು ಬೇರೆ ಸ್ವಿಚ್ ಹಾಕಿದ್ರೆ ಚಲೋ ಆತು.
ಹಾಂ ಹಾಂ
ಇದು ನೋಡಿ ಅಂದೆ ಇಲ್ಲಿ ತೋರಿ ಅಂತ ಒಂದು ಇಪ್ಪತ್ತು ರೂಪಾಯಿ ತೊಗೊಂಡು ಕರ್ಸಿನ ತಗೋರಿ, ಭಾಳ ಇದು ಮಾಡಿಲ್ಲ.
ಹಾಂ
ಸ್ವಲ್ಪ ಹೊಡೆದು ಕೊಡ ಅಂದ್ರೆ ಊಟಕ್ಕೆ ಅರ್ಜೆಂಟ್ ಎಲ್ಲಿಗೆ ಹೊಂಟಿದ್ದವ.
ಹಾಂ ಅವ್ರ ಕಡೆ ಅದು ಏನೋ ಇರುತ್ತೆ ಕ್ಲೀನ್ ಮಾಡೋದು.
ಅದು ಇರಲಿ ನಮ್ಮ ಕಡೆ ಅರ್ಜೆಂಟ್ ಐತಿ ಇಲ್ಲ ನಮ್ಮ ಕಡೆ ಅಂದ. ಅದಕ್ಕೆ ಬಿಚ್ಚಿ ಫುಲ್ ಆಗುತ್ತೆ ಇಷ್ಟು ಹೋಗತ್ತದ
ಹೌದಾ?
ಐತಿ.
ಹಾಂ ಅದೊಂದು ಫ್ಯಾನ್ ಆಗಿ ಮೇಲೆ ಸ್ಲ್ಯಾಬ್ ಕಾದಿರ್ತೈತಲ್ರಿ, ಉರಿ ಉರಿ ಜಳ ಒಳಗೆ ಗಾಳಿ ನಿದ್ದೆ ಹತ್ತದಿಲ್ಲ ರಾತ್ರಿ. ಹಂಗಾಗಿ ಇದನ್ನ ಮಾಡ್ಸ್ಕೊಂಬರಕ್ಕೆ ಹೋಗಿದ್ರು. ಸ್ನೇಹಿತರೆ ಈಗ ನೋಡ್ರಿ ಸಂಜೆ ಸ್ನ್ಯಾಕ್ಸಿಗೆ ತರಕಾರಿ ಹಾಕಿ ಆಮ್ಲೆಟ್ ಮಾಡ್ಕೊಡ್ತೀನಿ ಅಂದೆ, ಬೇಡ ಅಂದರು. ಹಂಗೆ ಯಜಮಾನ್ರು ಮಧ್ಯಾಹ್ನ ಹಣ್ಣು ತೊಗೊಂಬಂದಿದ್ರಿ, ಅದು ಕರ್ಬೂಜ ಹಣ್ಣು ತೊಗೊಂಬಂದಿದ್ರು. ಅದನ್ನು ಒಪ್ ಏನು ಹೆಚ್ಚಿ ಕೊಡಾಕತ್ತೀನಿ ರೀ. ಅದನ್ನ ತಿಂದರು. ತಿಂದಮೇಲೆ ಭಾಳ ಇಷ್ಟಪಡ್ತಾರೆ ಕರ್ಬೂಜ ಹಣ್ಣು ಇವರು. ಕಲ್ಲಂಗಡಿ ಹಣ್ಣು, ಕರ್ಬೂಜ ಹಣ್ಣು ಅಂದ್ರೆ ಭಾಳ ಫೇವ್ರೇಟ್ ಅವರಿಗೆ. ಹಂಗೆ ನೋಡಿದ್ರೆ ಆಪಲ್ ಸತಿ ತಿನ್ನೋದಿಲ್ಲ ಅವ್ರು ಅಷ್ಟು ಇಷ್ಟಪಟ್ಟು. ಇವೆರಡು ಹಣ್ಣು ಭಾಳ ತಿಂತಾರೆ. ಬ್ಯಾಸ್ಗೆ ಕಾಲದಾಗ ಇವೆರಡು ಹಣ್ಣು ಅಂದ್ರೆ ನಮ್ಮ ಮನ್ಯಾಗ ಭಾಳ ಖುಷಿ. ಅಷ್ಟಾಗಾದ್ರೆ ಗ್ರೇಪ್ಸು ತಿನ್ನೋದಿಲ್ಲ ರೀ. ಕಲ್ಲಂಗಡಿ ಹಣ್ಣು, ಕರ್ಬೂಜ ಹಣ್ಣು ಎರಡು ಇವಿದ್ರೆ ಭಾಳ ಇಷ್ಟ. ಈ ಬೀಜ ಬೇಕಾಗಿತ್ತು ರೀ, ಹಾಗಾಗಿ ಇವನ್ನ ನೀರಿಗೆ ಹಾಕಿ ತೊ ಸ್ವಲ್ಪ ಕ್ಲೀನ್ ಮಾಡಿ ಒಣಗಿಸಿಡ್ತೀನಿ. ಇದು ಎದಕ್ಕೆ ಯೂಸ್ ಮಾಡ್ತೀನಿ ಅಂತೇಳಿ ಆ ಚಾನಲಾಗ ಶೇರ್ ಮಾಡ್ಕೊಂಡಿರ್ತೀನಿ ರೀ. ಅಲ್ಲಿ ಮಾಡ್ಕೊಂಡಾಗ ನಾನು ಲಿಂಕು ಕೊಡ್ತೀನಿ, ಅವಾಗ ಹೋಗಿ ನೋಡಿರಿ. ಈಗ ಹಣ್ಣು ತಿನ್ನೋಕ್ಕೂ ಮುಂಚೆನೇ ಅವು ಮಾತಾಗೈತಿ <laughs> ಮನೆ ತಗೊಂಡು ಪಪ್ಪನ ಅಂಗಡಿಗೆ ಹೋಗೋಣ ಅಂತೇಳಿ. ಯಾಕಂದ್ರೆ ನಾಲ್ಕೈದು ದಿನದ ಮೇಲೆ ಅಂಗಡಿಗೆ ಹೋಗ್ಯಾರಲ್ರಿ, ಅಂಗಡಿಗೆ ಹೋಗೋಣ ನಾವು ಅಂತಂದಾರ. ಹಾಗಾಗಿ ಆಯ್ತು ಹೋಗೋಣ ಅಂತ ಹೇಳೀನಿ ರೀ. ಈಗ ಹಣ್ಣೆಲ್ಲ ತಿಂದು ಅಂಗಡಿ ಕಡೆ ಹೋಗೋಣ ರೀ. ಯಜಮಾನ್ರಿಗೆ ಬರ್ತೀವಿ ಅಂಗಡಿಗೆ ಅಂತ ಕೇಳಿದ್ರೆ ಯಜಮಾನ್ರು ಸದ್ಯಕ್ಕೆ ಬೇಡ, ಎಂಟು ಹದಿನೈದರ ಮೇಲೆ ಬಾ, ಅಷ್ಟೊತ್ತಿಗೆ ನಾನು ಗಿರಾಕಿಲ್ಲ ಕಡಿಮೆ ಇರ್ತೈತಿ, ಗದ್ದಲ ಇರೋದಿಲ್ಲ, ಕ್ಲೀನ್ ಮಾಡಿಕೊಂಡು ಒಮ್ಮೆಲೆ ಹೋಗ್ಬಿಡೋಣ್ರಂತ ಮನೆಗೆ ಅಂತಂದ್ರೆ. ಹಾಗಾಗಿ ಅದೆಲ್ಲ ತಿಂದಮೇಲೆ ಸ್ವಲ್ಪ ಹೊತ್ತು ಅವನಿಗೆ ಎಕ್ಸಾಮಿಂದು ಪ್ರಿಪೇರ್ ಎಲ್ಲ ಮಾಡಿದೆ, ಮಾಡಿಂದ ಬಂದ್ವಿ ರೀ. ಎಂಟು ಹತ್ತು ಎಂಟು ಹದಿನೈದು ಆಗಿತ್ತು ನಾವು ಅಂಗಡಿಗೆ ಬಂದಾಗ. ಸ್ವಲ್ಪ ಹೊತ್ತು ಚಹಾದೆಲ್ಲ ಕುಡಿದು ಸ್ವಲ್ಪ ಹೊತ್ತು ಹಂಗೆ ಕೂತ್ಕೊಂಡಿದ್ವಿ. ಈಗ ಯಜಮಾನ್ರೆಲ್ಲ ಕ್ಲೀನ್ ಮಾಡಾಕತ್ತಾರ ಅಂಗಡಿ, ಇದು ಎಲ್ಲ ತೊಳ್ಯಾಕತ್ತಿದ್ರು. ಈಗ ನೋಡಿರಿ ನಮ್ಮ ಮನ್ವಿತ ಸುಮ್ಮನೆ ಇರಲ್ಲ, ಮನ್ಯಾಗೂ ನನಗೆ ಅಷ್ಟು ಹೆಲ್ಪ್ ಮಾಡ್ತಾನೆ. ಅಂಗಡಿಗೆ ಹೋದ್ರೂ ಮತ್ತೀಗ ಅವ ಪಪ್ಪ ನಾ ಏನಾದರೂ ಹೆಲ್ಪ್ ಮಾಡಲಿ ಹಿಂಗೆ ಅಂತ ಅಂದ. ಹಾಂ ಆಯ್ತು ಬಾಪ, ಹಾಗಾದ್ರೆ ನಾ ತೊಳಿತೀನಿ ಬೇಗ ನೀರು ತಂದು ಹಾಕು ಬ್ಯಾರಲ್ಲನ್ನು ಅಂದರು. ಜಗ್ಗು ತೊಗೊಂಡು ಬ್ಯಾರಲ್ನೇನೋ ನೀರು ತಂದು ತಂದು ಹಾಕಾಕತ್ತೇನೆ ರೀ ಅವ್ರ ಪಪ್ಪಾಗ ಅವ್ನು ತೊಳ್ಯಾಕ. ಬ್ಯಾಡ ಅಂದ್ರೆ ಕೇಳೋದಿಲ್ಲ ರೀ. ಅವ್ನ್ಗೆ ಹೆಲ್ಪಿಂಗ್ ನೇಚರ್ ಭಾಳ ಅಂದ್ರೆ ಭಾಳ ಐತಿ. ಮನ್ಯಾಗ ಅಷ್ಟೇ ಅಲ್ಲ, ಸ್ಕೂಲ್ಯಾಗನ ಹಂಗೆ ಯಾರಾರು ಏನಾರು ಬಿಟ್ಟು ಬಂದಾರ ಅಂದ್ರೆ ಮೊದ್ಲು ಕೊಟ್ಟಿರ್ತಾನಂತ. ಬಂದು ಹೇಳ್ತಾನೆ, ಕೊಡಬೇಕಲ್ಲ ಮಮ್ಮಿ ಅಂತೇಳಿ. ಹೌದು ಬಿಡಪ್ಪ ಕೊಡಬೇಕು ಅಂತೇಳಿ ಹೇಳಿರ್ತೀನಿ ನಾನು. ಹಂಗೆ ಅವ್ರ ಪಪ್ಪಾಗನು ಹಂಗೆ ನೋಡಿದ್ರೆ ಅವ್ರ ಪಪ್ಪ ನನಗಾಯಿತು, ಮನ್ವಿತ್ ಯಾರಿಗೇ ಆಯಿತು, ಅಂಗಡಿ ಒಳಗೆ ಏನೊಂದು ಕೆಲಸ ಮಾಡೋಕೆ ಬಿಡೋದಿಲ್ಲ ರೀ. ನೀವೆಲ್ಲ ಕಮೆಂಟ್ ಮಾಡ್ತೀರಿ ಮಾಡ್ಬೇಕು ರೀ ಅಂತೇಳಿ, ಆದ್ರೆ ಅವರು ಬಿಡೋದಿಲ್ಲ. ಸ್ನೇಹಿತರೆ, ಅಂಗಡಿಯಿಂದ ಬಂದ್ವಿ ರೀ ಮನೆಗೆ. ಈಗ ಹ್ಞೂ ಬಾ ಕರಿಬೇವು ಭಾಳ ಐತಿ.
ನಾವು.
ಈಗ ರಾತ್ರಿ ಊಟಕ್ಕೆ ಮಧ್ಯಾಹ್ನದ ಮೊಟ್ಟೆ ಗ್ರೇವಿ ಐತ್ರಿ, ಮೊಟ್ಟೆ ಸಾರು, ಗ್ರೇವಿ ಅಲ್ಲದು ಸಾರು, ಸಾರು ಐತಿ, ಅನ್ನ ಐತಿ. ಹಾಗಾಗಿ ಸ್ವಲ್ಪ ಬಿಸಿದು ಏನಾದರೂ ಮಾಡೋಣ ಅಂತೇಳಿ ಏನ್ರಿ ಇದು ಎಗ್ ಫ್ರೈಡ್ ಪೋಹಾ ಮಾಡಾಕತ್ತೀವಿ ರೀ ಸ್ಪೆಷಲ್. ಹ್ಞೂ
ನಮ್ಮ ಈಚೆ ಕಡೆ ನಮ್ಮ ಭಾಷೆ ಹೇಳ್ಬೇಕಂದ್ರೆ ಎಗ್ ಅವಲಕ್ಕಿ, ಮೊಟ್ಟೆ ಅವಲಕ್ಕಿ.
ಹಾಂ ಮೊಟ್ಟೆ ಅವಲಕ್ಕಿ ಮಾಡಾಕತ್ತೀವಿ ರೀ. ಇದು ರೆಸಿಪಿನ ರೆಸಿಪಿ ಚಾನಲಿಗೆ ಅಪ್ಲೋಡ್ ಮಾಡಿರ್ತೀನಿ ನೋಡಿರಿ, ಭಾರಿ ಮಸ್ತ್ ಐತೆ, ಟೇಸ್ಟ್ ಆಗಿರ್ತೈತಿ. ನಂಗೆ ಇದು ಗೊತ್ತಿರಲಿಲ್ಲ ಮಾಡೋದು, ಯಜಮಾನ್ರು ಅವತ್ತೊಂದು ದಿವ್ಸ ಮಾಡಿದ್ರು, ಟೇಸ್ಟ್ ಭಾಳ ಇಷ್ಟ ಆಯಿತು. ಹಾಗಾಗಿ ಅವ್ರಿಗೆ ಅಂದೆ ಮತ್ತು ಅದು ರೈಸ್ ಕಡಿಮೆನೇ ಆಗುತ್ತಾ, ಸ್ವಲ್ಪ ಏನಾದರೂ ಬಿಸಿದು ಮಾಡೋಣ ಅಲ್ಲ ಅಂತಂದೆ. ಆಯಿತು, ಅವತ್ತು ನಾ ತಿಂದಿದ್ದು.
ಬರೀ ಎಗ್ ರೈಸ್ ಎಗ್ ಬಡಿಸ್ ತಿಂದು ಬೇಜಾರಾಗಿತ್ತೆ.
ಹ್ಞೂ ಹೊಸದು ಏನಾದರೂ ಮಾಡೋಣ ಅಂದ್ಕೊಂಡು ಅವತ್ತು ಮಾಡಿದ್ರಿ. ನನಗೆ ತಿಂದಿದ್ದೆ ಅವತ್ತು, ಜಾಸ್ತಿ ತಿಂದಿರಲಿಲ್ಲ, ತಿನ್ಬೇಕಂತ ಆಮೇಲೆ ಅನ್ನಿಸ್ತು, ಅದಕ್ಕೆ ಕೇಳಿದೆ ಅದನ್ನ ಮಾಡೋಣ ಅಂತಂದ್ರೆ. ಈಗ ಹೆಚ್ಚಾಗ್ತಾರೆ ಯಜಮಾನ್ರು, ಹೆಂಗೆ ಮಾಡೋದು ಅದು ಚಾನಲ್ನಾಗ ಹೋಗಿ ನೋಡಿರಿ.
ಬರೀ ಈ ಥರ ಒಗ್ಗರಣೆ ಮಾಡ್ಕೊಂಡು ಅವಲಕ್ಕಿ ತಿನ್ನೋಕ್ಕಿಂತ ಮೊಟ್ಟೆ ಅವಲಕ್ಕಿ ತಿಂದು ನೋಡ್ರಿ ಮಸ್ತ್ ಆಗುತ್ತೆ. ಟೇಸ್ಟ್ ಮಾತ್ರ ಅನಾಹುತ ಇರ್ತೈತಿ.
ಒಂದ್ಸಲ ಟ್ರೈ ಮಾಡಿ ನೋಡ್ರಿ.
ಹ್ಞೂ ಇಲ್ಲಿ ನೋಡ್ರಿ ಮಸ್ಕ್ ಮೆಲನ್ ಬೀಜ ಕರ್ಬೂಜನ್ನು ತಂದಿದ್ರು, ತಿಂದ್ವಿ. ಈವ್ನಿಂಗ್ ಸ್ನ್ಯಾಕ್ಸ್ ಅದ ಕೊಟ್ಟಿದ್ದೆ ತನು ಮನುಗ. ನನಗೂ ನಾವು ಸ್ವಲ್ಪ ಲೈಟಾಗಿ ಹಸಿವಾಗಿತ್ತು, ಹಾಗಾಗಿ ಹಣ್ಣು ತಿಂದ್ರಿ. ಅದ್ರ ಬೀಜ ತೆಗೆದಿಟ್ಟಿನಿ. ಅದ್ರ ಬೀಜದಿಂದ ಕೆಲವೊಂದು ಉಪಯೋಗಗಳದು, ಅದನ್ನು ಆ ಚಾನಲ್ನಾಗ ಅಪ್ಲೋಡ್ ಮಾಡ್ತೀನಿ. ಮಾಡಿನ ಲಿಂಕ್ ಕೊಟ್ಟಿರ್ತೀನಿ ನೋಡಿರಿ. ಅದಕ್ಕೆ ಅವನ್ನ ತೆಗಿಬೇಕ್ರೆಲ್ಲ, ತೆಗೆದು ನೀರು ಹಾಕಿಟ್ಟೀನಿ, ಒಣಗಿಸ್ಬೇಕು ನಾಳೆ. ಹಾಗಾಗಿ.